ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ತಾಲೂಕಿನಲ್ಲಿ ಏಳುನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಎರಡು ಪ್ರತ್ಯೇಕ ಕಾಮಗಾರಿ ಕೈಗೊಳ್ಳುತ್ತಿರುವುದಾಗಿ ಶಾಸಕ ಟಿಬಿ ಜಯಚಂದ್ರ ಹೇಳಿದರು ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರ ಶಿರಾದಿಂದ ಬಡವನಹಳ್ಳಿ ನಡುವೆ ಐದುನೂರ ಎಂಬತ್ತೈದು ಕೋಟಿ ವೆಚ್ಚದಲ್ಲಿ ಇಪ್ಪತ್ತು ಪಾಯಿಂಟ್ ಇಪ್ಪತ್ತು ಕಿಲೋಮೀಟರ್ ಉದ್ದದ ಚತುಸ್ಪದ ರಸ್ತೆ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಐದನೂರ ನಲವತ್ನಾಲ್ಕು ಈ ಆಂಧ್ರ ಪ್ರದೇಶದ ಗಡಿಯಿಂದ ಶಿರಾನಗರದವರೆಗೆ ನೂರ ಅರವತ್ತಾರು ಕೋಟಿ ವೆಚ್ಚದಲ್ಲಿ ಹದಿಮೂರು ಪಾಯಿಂಟ್ ಐವತ್ತು ಕಿಲೋಮೀಟರ್ ಉದ್ದದ ಚತುಷ್ಪದ ರಸ್ತೆ ಕಾಮಗಾರಿ ಕೈಗೊಳ್ಳುತ್ತಿರುವುದಾಗಿ ಭಾನುವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು ಉತ್ತರ ಮತ್ತು ಮಧ್ಯ ಕರ್ನಾಟಕ ಭಾಗದಿಂದ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ನೇರ ಸಂಪರ್ಕ ಒದಗಿಸಲು ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರ ಶಿರಾದಿಂದ ಬೈರೇನಹಳ್ಳಿ ನಡುವೆ ಒಂದು ಪಾಯಿಂಟ್ ಮುನ್ನೂರ ಎಂಬತ್ತು ಕೋಟಿ ವೆಚ್ಚದಲ್ಲಿ ಐವತ್ತೆರಡು ಪಾಯಿಂಟ್ ಐವತ್ತು ಕಿಲೋಮೀಟರ್ ಉದ್ದದ ಚತುಷ್ಪದ ರಸ್ತೆ ಅನುಮೋದನೆಯಾಗಿತ್ತು ಕಾಮಗಾರಿ ವಿಳಂಬವಾಗುವುದನ್ನು ತಪ್ಪಿಸಲು ಮೊದಲ ಹಂತದಲ್ಲಿ ಶಿರಾದಿಂದ ಬಡವನಹಳ್ಳಿ ನಡುವೆ ಐದುನೂರ ಎಂಬತ್ತೈದು ಕೋಟಿ ವೆಚ್ಚದಲ್ಲಿ ಇಪ್ಪತ್ತು ಪಾಯಿಂಟ್ ಇಪ್ಪತ್ತು ಕಿಲೋ ಮೀಟರ್ ಕಾಮಗಾರಿ ಹಾಗೂ ಎರಡನೇ ಹಂತವಾಗಿ ಬಡವನಹಳ್ಳಿಯಿಂದ ಬೈರೇನಹಳ್ಳಿಯವರೆಗೆ ಮೂವತ್ತೆರಡು ಪಾಯಿಂಟ್ ಮೂವತ್ತು ಕಿಲೋ ಮೀಟರ್ ಕಾಮಗಾರಿ ಕೈಗೊಳ್ಳಲಾಗುವುದು ಎಂದರು ರಾಷ್ಟ್ರೀಯ ಹೆದ್ದಾರಿ ಐದುನೂರ ನಲವತ್ನಾಲ್ಕು ಈ ಆಂಧ್ರ ಪ್ರದೇಶದ ಲೇಪಾಕ್ಷಿ ಮಡಕಶಿರ ಅಗಳಿ ಕರ್ನಾಟಕದ ಗಡಿಯವರೆಗೆ ನೂರ ಮೂರು ಪಾಯಿಂಟ್ ಇಪ್ಪತ್ತು ಕಿಲೋ ಮೀಟರ್ ದ್ವೀಪದ ರಸ್ತೆ ಅಭಿವೃದ್ಧಿಪಡಿಸಿದ್ದು ಆಂಧ್ರ ಪ್ರದೇಶದ ಗಡಿಯಿಂದ ಶಿರಾನಗರದವರೆಗೆ ನೂರ ಅರವತ್ತಾರು ಕೋಟಿ ವೆಚ್ಚದಲ್ಲಿ ಹದಿಮೂರು ಪಾಯಿಂಟ್ ಐವತ್ತು ಕಿಲೋ ಮೀಟರ್ ರಸ್ತೆ ಕಾಮಗಾರಿ ಕೈಗೊಳ್ಳಲಾಗುವುದು ಇದಕ್ಕಾಗಿ ನೂರು ಎಕರೆ ಭೂ ಸ್ವಾಧೀನ ಮಾಡಿಕೊಳ್ಳಬೇಕಿದೆ ಈಗ ವಿಶೇಷ ಭೂ ಸ್ವಾಧೀನ ಅಧಿಕಾರಿ ಕಚೇರಿ ಬೆಂಗಳೂರಿನಿಂದ ತುಮಕೂರಿಗೆ ವರ್ಗಾವಣೆಯಾಗಿರುವುದರಿಂದ ತ್ವರಿತಗತಿಯಲ್ಲಿ ಭೂ ಸ್ವಾಧೀನ ಮಾಡಿಕೊಂಡು ಕಾಮಗಾರಿ ಪ್ರಾರಂಭಿಸಲಾಗುವುದು ಎಂದರು ಕೇಂದ್ರ ಭೂ ಸಾರಿಗೆ ಮತ್ತು ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಅವರನ್ನು ಭೇಟಿ ಮಾಡಿ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಶಿರಾ ಬೈಪಾಸ್ ರಸ್ತೆಯ ಎರಡು ಬದಿ ಮೂರು ಪಾಯಿಂಟ್ ತೊಂಬತ್ತು ಕಿಲೋಮೀಟರ್ ಸರ್ವಿಸ್ ರಸ್ತೆ ಬಾಕಿ ಇದ್ದು ಕಾಮಗಾರಿ ಪೂರ್ಣಗೊಳಿಸುವಂತೆ ಮನವಿ ಮಾಡಿದ ಕಾರಣ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ಸರ್ವಿಸ್ ರಸ್ತೆ ನಿರ್ಮಾಣಕ್ಕಾಗಿ ಇಪ್ಪತ್ತೆಂಟು ಕೋಟಿ ವೆಚ್ಚದ ಅಂದಾಜು ಪಟ್ಟಿ ಸಲ್ಲಿಸಿದ್ದಾರೆ ಎಂದರು ಹಳೆಯ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರ ಎಮ್ಮೇರಹಳ್ಳಿ ದರ್ಗಾ ವೃತ್ತ ಐಬಿ ವೃತ್ತ ಕೆಎಸ್ಆರ್ಟಿಸಿ ಡಿಪೋವರೆಗಿನ ಐದು ಪಾಯಿಂಟ್ ಎಪ್ಪತ್ತೈದು ಕಿಲೋಮೀಟರ್ ಉದ್ದದ ರಸ್ತೆಯನ್ನು ಅಭಿವೃದ್ಧಿ ಮಾಡುವಂತೆ ಕೇಂದ್ರ ಸಚಿವರಿಗೆ ಮನವಿ ಮಾಡಲಾಗಿದೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದರು ಪತ್ರಿಕೆ ಯುವ ಕಾಂಗ್ರೆಸ್ ಅಧ್ಯಕ್ಷ ಅಂಜನ್ ಕುಮಾರ್ ಮಣಿಕಂಠ ಮತ್ತಿತರರು ಹಾಜರಿದ್ದರು ನನಗೆ ನಾನು ಅಧಿಕಾರ ವಹಿಸ್ಕೊಂಡು ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರಕ್ಕೆ ಸಮಗ್ರವಾಗಿರ್ತಕ್ಕಂಥ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡಬೇಕು ಅಂತಕ್ಕಂಥ ಗುರಿ ನಂದಾಗಿತ್ತು ಸಮಗ್ರವಾಗಿರ್ತಕ್ಕಂಥದ್ದು ಅಂತಂದ್ರೆ ಯಾವ ರೀತಿ ಅಂತಂದ್ರೆ ಅದರ ರಸ್ತೆ ಇರ್ಬೋದು ಅಥವಾ ಪುಡಿಯ ನೀರು ಇರ್ಬೋದು ಇನ್ನೊಂದು ಇರ್ಬೋದು ಇವೆಲ್ಲವೂ ಕೂಡ ಈ ಸರಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ದಿನಗಳು ಇವತ್ತು ಅಂತ ಹೇಳಿದ್ರೆ ನನಗೆ ತಪ್ಪಾಗ್ಲಾರ್ದು ನಮಗೆ ಮಳೆ ಬರಲಿಲ್ಲ ಗುಂಡಿ ತುಂಬಲಿಲ್ಲ ಕೆರೆ ತುಂಬಲಿಲ್ಲ ಆದರೂ ಕೂಡ ಇವತ್ತು ಸತತವಾಗಿ ಆರು ತಿಂಗಳು ಹೇಮಾವತಿ ನೀರದ್ದು ಈಗ ನಲವತ್ತೈದು ಬ್ಯಾರೇಜ್ಗಳು ತುಂಬಿದವೆ ಮತ್ತು ಮೂವತ್ತ್ ಕೆರೆಗಳು ತುಂಬಿದ್ದಾವೆ ಕಳ್ಳಂಬಳ ಮತ್ತು ಮದ್ಲೂರಂಥ ಕೆರೆಗಳು ಸೇರ್ಕಂಡೆ ಐತೆ ಎಲ್ಲ ಒಂದು ಕಡೆಗೆ ನಾನು ಮೊನ್ನೆ ಬಂಟ್ವಾಳಕ್ಕೆ ನಾನು ಯಾವುದೋ ಒಂದು ಕಾರ್ಯಕ್ರಮ ಕರೆದಿದ್ದು ಈ ಕಂಬಳನ ಅದನ್ನು ನಾನೇ ಕಾನೂನು ಮಂತ್ರಿ ಆದಂತ ಸಂದರ್ಭದಲ್ಲಿ ಕಾನೂನಿನ ಶಕ್ತಿಯನ್ನು ಕೊಟ್ಟು ಕಂಬಳವನ್ನು ಉಳಿಸುವಂಥ ಕೆಲಸವನ್ನು ಮಾಡಿದೆ ಅದಕ್ಕೆ ಐದ್ ಐದು ವರ್ಷದಿಂದ ಕರೀತಾ ಇದ್ರು ನನಗೆ ಸನ್ಮಾನ ಮಾಡಬೇಕು ಅಂತ ಹೇಳಿ ನಾನು ಹೋಗಿದ್ದೆ ಮೊನ್ನೆ ಆ ಕಂಬಳ ನೋಡಿದಾಗ ನನಗೆ ಅನಿಸ್ತು ಕೋಟಿಯಾದ ರೂಪಾಯಿ ಖರ್ಚು ಮಾಡ್ತ ಒಂದೊಂದು ಕಂಬಳಕ್ಕೆ ಆ ಕೋಣಕ್ಕು ಮತ್ತು ಮನುಷ್ಯನಿಗೂ ಇರತಕ್ಕ ಸಂಬಂಧ ಅದು ಎಂಥದ್ದು ಅಂದ್ರೆ ಜಾತ್ಯತೀತವಾಗಿ ಅಲ್ಲಿ ಅದನ್ನು ಅದನ್ನ ಹೆಚ್ಚು ಬಳಸೋದು ಬೇಡ ಈಗ ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ ಈಗ ಸಮಗ್ರವಾಗಿರ್ತಕ್ಕಂಥ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾನು ನನ್ನ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ ಸಿರಾಕು ಮತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೂ ಕೂಡ ನೇರ ಸಂಪರ್ಕ ಆಗಬೇಕು ಈ ಬಾಣವರದಿಂದ ಬರ್ತಕ್ಕಂಥ ರೋಡ್ ನಮ್ಮ ಕಾಲದಲ್ಲಿ ಭಾನುವಾರದಿಂದ ಉಳಿಯಾರು ಉಳಿಯಾರಿಂದ ಸಿರಾ ಸಿರಾದಿಂದ ಮಧುಗಿರಿ ಮಧುಗಿರಿಯಿಂದ ಇದಕ್ಕೆ ಹೋಗೋದಕ್ಕೆ ಸಲೀಸಾಗಲಿ ಅಂತ ಹೇಳಿ ಮಾಡಿದ್ವಿ ಆ ಕಾರಣಕ್ಕೋಸ್ಕರ ನಾವೊಂದು ಯೋಚನೆ ಮಾಡಿದ್ವಿ ಶಿರಾದಲ್ಲಿ ಈಗ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಎಲ್ಲರೂ ಎನ್ಕ್ರೋಚ್ ಮಾಡಿ ಕಟ್ಬಿಟ್ಟಿದ್ದಾರೆ ಹೋಡ್ ಈಗ ನಮ್ಮ ಐಬಿಯಿಂದ ಹಿಡ್ಕೊಂಡು ನಮಗೆ ಕೊಟ್ಟ ಸರ್ಕಲ್ವರ್ಗು ಕೂಡ ಕೊಟ್ಟದಿಂದ ಹಿಡ್ಕೊಂಡು ಮೊದ್ಲೂರ್ವರ್ಗೂ ಕೂಡ ಇದು ರಾಷ್ಟ್ರೀಯ ದಾರಿ ಇದು ಉಳಿಯ ಇದು ಭಾನುವಾರದಿಂದ ಬರ್ತಕ್ಕಂಥದ್ದು ಅದು ತಿರುವಮಲಿಗೆ ಹೋಗ್ತಕ್ಕಂಥದ್ದು ಅದನ್ನು ಕೂಡ ರಾಷ್ಟ್ರೀಯ ದಾರಿ ಅದು ಕೂಡ ಸಿರಾದ ಟೌನ್ ಒಳಗೆ ಹೋಗ್ತದೆ ಎಲ್ಲ ರಸ್ತೆಗಳು ಕೂಡ ನಮ್ಮ ಟೌನ್ ಅಲ್ಲಿ ಹೋಗ್ತವೆ ಎಲ್ಲ ಕಡೆನೂ ಕೂಡ ಒತ್ತುವರಿ ಮಾಡಿ ಒತ್ತುವರಿ ಎಲ್ಲ ತರಾಟಕ ಕಟ್ಕೊಂಡಿದ್ದಾರೆ ಮಾಮೂಲು ಅಂತಕ್ಕಂಥ ರೀತಿಯಲ್ಲಿ ಈಗ ಅದನ್ನ ನಾರ್ಮ್ಸನ್ನು ಇಟ್ಕೊಂಡ್ರೆ ಎಲ್ಲ ಒಡೆದಬೇಕಾಗುತ್ತೆ ಟ್ರಾಫಿಕ್ ಜಾಸ್ತಿ ಆಗುತ್ತೆ ಮುಂದಕ್ಕೆ ಆ ಕಾರಣಕ್ಕೆ ನಾನು ಏನು ಯೋಚನೆ ಮಾಡಿದೆ ಅಂದರೆ ನಾನು ಒಂದು ಸಿರಾಕಿ ಒಂದು ಬೈ ಒಂದು ರಿಂಗ್ ರೋಡ್ ಮಾಡಬೇಕು ಅಂತೇಳಿ ಎಲ್ಲ ಒಂದು ಕಡೆಗೆ ರಿಂಗ್ ರೋಡ್ ಮಾಡಬೇಕು ಅಂತಕ್ಕಂಥದ್ದು ಅನೇಕ ಪಟ್ಟಣಗಳು ಇವತ್ತು ಕರ್ನಾಟಕದಲ್ಲಿ ಪ್ರಯತ್ನ ಪಡ್ತಾ ಇದ್ದಾವೆ ಯಾರ್ದು ಕೂಡ ಆಗಿರ್ಲಿಲ್ಲ ನಮ್ಮ ಎಲ್ಲ ಕಡೆಗೆ ರಿಂಗ್ ರೋಡ್ ಮಾಡ್ಬೇಕಾದಾಗ ಏನಿತ್ತು ಅಂತ ಹೇಳಿದ್ರೆ ಗುಮ್ನಹಳ್ಳಿ ಹತ್ರ ಗುಮ್ನಳ್ಳಿ ಹತ್ರದಿಂದ ಇಲ್ಲಿ ಎಡಗಡೆಗೆ ಹೋಗಿ ಇದು ಗಜ್ಮಾರ್ನಳ್ಳಿ ಗಜ್ಮಾರನಹಳ್ಳಿ ಗಜ್ಮಾರ್ನಹಳ್ಳಿಯಿಂದ ಇದು ಓಜ್ಗುಂಟೆ ಓಜ್ಗುಂಟೆ ಓಜ್ಗುಂಟೆಯಿಂದ ಮದ್ಗಿರಿ ಈ ರೀತಿ ಬರಬೇಕು ಅಂತಕ್ಕಂಥ ಒಂದು ಪ್ರಪೋಸಲ್ನ ಕೊಟ್ಟಿದ್ವಿ ಪ್ರಪೋಸಲ್ ಕೊಡೋದಕ್ಕಿಂತ ಮುಂಚೆ ಈಗ ಅದಕ್ಕೆ ಒಂದು ಒಂದು ಅಡ್ಮಿನಿಸ್ಟ್ರೇಟಿವ್ ಅಂದರೆ ಒಂದು ಪ್ರಾಜೆಕ್ಟನ್ನು ರೆಡಿ ಮಾಡಬೇಕಾದಾಗ ನಾನು ಸರ್ಕಾರಕ್ಕೆ ಯಾವತ್ತು ಅಂದರೆ ಒಂದು ಹನ್ನೆರಡು ಇಪ್ಪತ್ತ್ಮೂರರಂದು ಅವತ್ತು ಡಿ ಪಿ ಆರ್ ತಯಾರು ಮಾಡಿಸೋದಕ್ಕೆ ಒಂದು ಪ್ರಪೋಸಲ್ನ ಕೊಟ್ಟೆ ಅದಕ್ಕೆ ಖರ್ಚಾಗಿದ್ದು ಎರಡು ಕೋಟಿ ಹತ್ತು ಲಕ್ಷ ಎರಡು ಕೋಟಿ ಹತ್ತು ಲಕ್ಷ ಆ ಎರಡು ಕೋಟಿ ಹತ್ತು ಲಕ್ಷ ಪ್ರಾಜೆಕ್ಟನ್ನು ಮಾಡಿದಾದ್ಮೇಲೆ ಕೇಂದ್ರ ಸರ್ಕಾರಕ್ಕೆ ರವಾನೆ ಆದಮೇಲೆ ಅಲ್ಲಿ ನಾನಾ ಥರವಾದಂಥ ಬದಲಾವಣೆಗಳು ಒಂದೊಂದು ದಿವಸ ಒಂದೊಂದು ಸರಿಗೂ ಒಂದೊಂದು ಥರ ಬದಲಾವಣೆ ಆಯಿತು ಆ ವಿಚಾರದಲ್ಲಿ ಡೆಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಚರ್ಚೆಗಳು ಬೇಕಾದಷ್ಟಾಯಿತು ಏನೆಲ್ಲ ಆಯ್ತು ಬದಲಾವಣೆಗಳಾದವು ನಿರ್ಣಯಗಳಾದವು ತೀರ್ಮಾನಗಳು ಏನೆಲ್ಲ ಆಯ್ತು ಆದರೂ ಕೂಡ ನಾವು ಹಿಡಿದು ಪುಟ್ಟನ್ನ ಬಿಡ್ಲಿಲ್ಲ ಅದನ್ನ ಈಗ ರಾಷ್ಟ್ರೀಯ ಹೆದ್ದಾರಿಯಿಂದ ಹಿಡಿದು ಇದು ಬೈರನಹಳ್ಳಿ ಕೂಡ ಒಂದು ಸಾವಿರದ ಮುನ್ನೂರ ಎಂಬತ್ತು ಕೋಟಿಗೆ ಒಂದು ಪ್ರಾಜೆಕ್ಟ್ ಅನ್ನು ಮಾಡಿದ್ವಿ ಒಂದು ಸಾವಿರದ ಮುನ್ನೂರ ಎಂಬತ್ತು ಕೋಟಿ ಬೈರನಹಳ್ಳಿ ಮಧುಗಿರಿ ಅದು ಮಾಡಿದ್ರು ಕೂಡ ಅದೇನಾಯ್ತು ಕೊನೆಗೆ ಅದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಟೆಂಡರ್ಗೆ ಹೋಗ್ಬಿಟ್ರೆ ಅದು ಪ್ರಾಬ್ಲಮ್ ಆಗ್ತದೆ ಆಮೇಲೆ ಲ್ಯಾಂಡ್ ಅಕ್ವಸಿಷನ್ ಕಾಸ್ಟನ್ನು ರಾಜ್ಯ ಸರ್ಕಾರ ಕೊಡಬೇಕಾಗ್ತದೆ ಯಾರೋ ಒಬ್ಬ ದೊಡ್ಡ ಕಂಟ್ರಾಕ್ಟರ್ಗಳು ಬರ್ತಾರೆ ಕಾಂಟ್ರಾಕ್ಟ್ರುಗಳು ಅವರು ಬೇರ್ ಮಾಡಬೇಕಾಗತ್ತೆ ಇದೆಲ್ಲದು ಕಷ್ಟ ಆಗ್ತದೆ ಇದು ಭಾಳ ವರ್ಷ ಆಗ್ತದೆ ವಿಳಂಬ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಏನು ಮಾಡಿದ್ವಿ ನಾವೇನು ಮಾಡಿದ್ವಿ ಅದನ್ನ ಬೈಫರ್ಕೇಟ್ ಮಾಡಿದ್ವಿ ಸಿರಾಟು ಬಡವನಲ್ಲಿ ಬಡನಹಳ್ಳಿ ಟು ಬೈಲಿನಹಳ್ಳಿ ಅಂತ ಹೇಳಿ ಸಿರಾಟು ಬಡವನ ಇದು ಮಾಡಿದ್ದನ್ನ ಇದನ್ನ ಕಷ್ಟಪಟ್ಟು ಮಂಜೂರಾತಿ ಆಗಿದೆ ಕೇಂದ್ರ ಸರ್ಕಾರದಿಂದ ಅದಕ್ಕೆ ಎಷ್ಟು ಅಮೌಂಟ್ ಅಂತ ಹೇಳಿದ್ರೆ ಐನೂರ ಎಂಬತ್ತೈದು ಕೋಟಿ ಐನೂರ ಎಂಬತ್ತೈದು ಕೋಟಿ ಇಪ್ಪತ್ತು ಇಪ್ಪತ್ತು ಪಾಯಿಂಟ್ ಎರಡು ಕಿಲೋಮೀಟ್ರ್ ಇಪ್ಪತ್ತು ಪಾಯಿಂಟ್ ಎರಡು ಅಂದ್ರೆ ಇಪ್ಪತ್ತು ಕಿಲೋಮೀಟ್ರ್ ಅಂತ ಇಟ್ಕೊಳ್ಳಿ ನಾಲ್ಕು ರಸ್ತೆಗಳನ್ನಾಗಿ ಈಗ ಎರಡಿದೆ ಅದು ನಾಲ್ಕು ರಸ್ತೆಗಳು ಮಾಡಬೇಕು ಅಂತೇಳಿ ಅದ ಮುಂಜೂರಾತಿ ಆಯಿತು ಅದೇನೆಲ್ಲ ಒದ್ದಾಟ ಆಗಿ ಆಗಿ ಅಂತಿಮವಾಗಿ ಮೊನ್ನೆ ದಿವಸ ನಮಗೆ ಆದೇಶ ಬಂತು ಇದು ಮುಂಜೂರಾತಿ ಆಯಿತು ಇದಕ್ಕೆ ನನಗೆ ಸಹಕಾರ ಮಾಡಿದವರು ಅಂತ ಹೇಳಿದ್ರೆ ಕರ್ನಾಟಕದಿಂದ ಹೋಗಿರ್ತಕ್ಕಂಥ ಐ ಎ ಎಸ್ ಆಫೀಸರ್ಗಳು ಏನು ದೆಹಲಿನಲ್ಲಿದ್ದರು ಅವ್ರನ್ನ ನಿತಿನ್ ಗಡ್ಕರಿ ಅವರು ಇವತ್ತು ನಾವು ಅಲ್ಲ ಎನ್ ಎಚ್ ಬೇರೆ ಆಯ್ತು ಇವೆಲ್ಲದೂ ಬೇರೆ ಬೇರೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ರಸ್ತೆಯನ್ನು ಅಭಿವೃದ್ಧಿ ಮಾಡೋದಕ್ಕೆ ಕೇಂದ್ರ ಸರ್ಕಾರದಿಂದ ಇದು ಆಕ್ಚುಲ್ ಆಗಿ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರೋದು ಬಟ್ ಎಲ್ಲ ಒಂದು ಕಡೆಗೆ ಇಲ್ಲಿ ಸ್ವಲ್ಪ ಕಷ್ಟ ಆ ಕಾರಣ ಕಲ್ಲಿಂದರೂ ಕೂಡ ತರಬೇಕು ಅಂತ ಹೇಳಿ ಅದೊಂದು ಏನೋ ಒಂದು ಹೊಸ ಪ್ರಪೋಸಲ್ ನ ಕೊಡ್ತಾ ಇದೀವಿ ನಿತಿನ್ ಗಡ್ಕರಿ ಮುಂದೆ ಹಾಗಾಗಿ ಅವರಿಂದ ದುಡ್ತರ ಪ್ರಯತ್ನ ಪಡೋದ್ರ ಜೊತೆಗೆ ನಮ್ದು ಈಗ ನಮ್ಮ ಗುಮ್ನಹಳ್ಳಿ ಹತ್ರ ಲೆಫ್ಟಿಗೆ ಬರ್ತಕ್ಕಂಥದ್ದು ಇದು ಗಜವಾನಹಳ್ಳಿ ಓಜಗುಂಟೆ ಮದಗೇರಿ ಈ ರೀತಿ ಇದ್ದು ಕೂಡ ನೆಕ್ಸ್ಟ್ ಫೇಸ್ ಅಲ್ಲಿ ತಗೋಬೇಕು ಅಂತ ಮಾಡಿದ್ವಿ ಯಾಕೆಂದ್ರೆ ಹಂತ ಹಂತವಾಗಿ ಮಾಡ್ಕೊಂಡು ಹೋಗೋಣ ಒಂದೇ ಸರಿ ಆದ್ರೆ ಮಾಡೋದಿಲ್ಲ ಅಂತೇಳಿ ಈಗ ನಮ್ಮಲ್ಲಿ ಕೆಲವು ಅನೇಕ ಜಿಲ್ಲೆಗಳಲ್ಲಿ ಈ ಪ್ರಸ್ತಾಪ ಇತ್ತು ರಿಂಗ್ ರೋಡು ಎಲ್ಲೂ ಕೂಡ ಉಪ ಕೊಟ್ಟಿಲ್ಲ ನಮಗೆ ಈ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ನಾವು ಕಟ್ ಮಾಡಿಬಿಟ್ಟು ನಾವು ಇಷ್ಟಕ್ಕೆ ಶಾರ್ಟ್ ಮಾಡಿ ನಾವು ಪ್ರಪೋಸಲ್ ಕೊಟ್ವಿ ಇದಾಯ್ತು ಸೊ ಈ ರೀತಿಯಾಗಿ ನಾವು ಮಾಡಿದ್ದ ಪ್ರಯತ್ನದಿಂದಾಗಿ ಸಹ ಆಯಿತು ಅದಕ್ಕೆ ನಮಗೆ ಚೀಫ್ ಇಂಜಿನಿಯರ್ ಇದ್ದರು ಪಪ್ಪ ರಮಣೇಂದ್ರ ಅಂತೇಳಿ ಅವರು ಚೀಫ್ ಇಂಜಿನಿಯರು ನಮ್ಮ ಲಕ್ಷ್ಮಿಕಾಂತು ಶಿವಕುಮಾರ್ ಇವರೆಲ್ಲರ ಪ್ರಯತ್ನದಿಂದಾಗಿ ನಮ್ಮ ಈ ರಸ್ತೆಗಳು ಸುಮಾರು ಏಳ್ನೂರೈವತ್ತು ಕೋಟಿ ರೂಪಾಯಿ ರಷ್ಟು ಹಣವನ್ನು ತರೋದಕ್ಕೆ ಸಾಧ್ಯ ಆಗಿದೆ ಈಗ ಏನಾಗಿದೆ ನಮಗೆ ಬರೋದು ಲ್ಯಾಂಡ್ ಎಕ್ವಸಿಷನ್ ಪ್ರಾಬ್ಲಮ್ ಲ್ಯಾಂಡ್ ಅಕ್ವೈರ್ ಆಗ್ತಿರಲಿಲ್ಲ ಈಗ ಮೊದಲು ಕಡೆದು ಏನು ಮಾಡೋಕ್ಕಾಗ್ತಲ್ಲ ಲ್ಯಾಂಡ್ ಇಲ್ದೇ ಅದಕ್ಕೆ ಈಗ ಪವರ್ಸ್ ಎಲ್ಲದು ಕೂಡ ತುಮಕೂರು ಜಿಲ್ಲೆ ಪವರ್ ಎಲ್ಲದು ಕೂಡ ಲ್ಯಾಂಡ್ ಎಕ್ವಜಿಷನ್ ಆಫೀಸರ್ ಬೆಂಗಳೂರಲ್ಲಿ ಇದ್ರು ಅದನ್ನ ಈಗ ತುಮಕೂರಿಗೆ ವರ್ಗಾಯಿಸಿದ್ರು ಪವರ್ ಪವರ್ಸ್ ಅದು ಕೂಡ ಇವರಿಗೆ ಕೊಟ್ಟಿದೆ ಈಗ ಲ್ಯಾಂಡ್ ಎಕ್ವಜಿಷನ್ಗೋಸ್ಕರ ನಾವು ಇನ್ನು ಬೆಂಗಳೂರಿಗೆ ಹೋಗ್ಬೇಕಾಗಿಲ್ಲ ಇಲ್ಲ ತುಮಕೂರಲ್ಲೇ ಮಾಡಬಹುದು ಏನಾಗುತ್ತೆ ಅಂದ್ರೆ ಉದಾಹರಣೆ ಹೇಳ್ತೀನಿ ನಾ ಉಳಿಯಾರ್ ಟು ಶಿರಾ ಅದು ನಾನು ಮಂತ್ರಿ ಆದಾಗ ಪ್ರಾರಂಭದಲ್ಲಿ ಶುರುವಾಗಿದ್ದು ಇನ್ನೂವರೆಗಾಗಿ ಲ್ಯಾಂಡ್ ಎಕ್ವಜಿಷನ್ ಇಷ್ಟು ಸಾಕ್ ಆಗಿಲ್ಲ ಈಗ ಉದಾಹರಣೆಗೆ ನೀವು ಇಲ್ಲಿ ಹೋಗ್ತೀರಿ ಮೇಕೆರೆಯಲ್ಲಿ ಬಿಡುತ್ತಿದ್ದಕ್ಕೆ ಯಾವ ಲ್ಯಾಂಡ್ ಕೂಡ ಅಲ್ಲಿ ಸರಿಯಾಗಿ ಅಕ್ವೈರ್ ಆಗಿಲ್ಲ ಶಿರಾ ಟೌನಲ್ಲೂ ಆಗಿಲ್ಲ ಆಗಿಲ್ಲ ಇದು ಇದೆಲ್ಲದೂ ಸಾಲ್ವ್ ಮಾಡಬೇಕಾದಾಗ ನಮಗೆ ಪ್ರಾಬ್ಲಮ್ ಇದ್ದ ಲ್ಯಾಂಡ್ ಅಕ್ವಿಷನ್ ಆಫೀಸರ್ ಈಗ ಆ ಪವರ್ಸನ್ನು ಕೂಡ ತುಪ್ಪು ಲ್ಯಾಂಡ್ ಅಕ್ವಿಷನ್ ಆಫೀಸರ್ ಕೊಟ್ಟಿರೋದ್ರಿಂದ ಸುಲಭ ಆಗ್ತದೆ ರಸ್ತೆ ಮುಗಿದು ಆರು ವರ್ಷ ಹತ್ತು ವರ್ಷ ಆದರೂ ಕೂಡ ಅಲ್ಲಿಷ್ಟು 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 ಇವತ್ತು ರೈತರು ಎಲ್ಲಿ ಬಿಟ್ಟಿಲ್ವೋ ಅಲ್ಲ ರಸ್ತೆಗಳು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಸೊ ಹಾಗಾಗಿ ಅದೊಂದು ಬದಲಾವಣೆ ಅಂತದಿದ್ವಿ ಸೊ ಇದನ್ನ ನಿಮ್ಗೆ ಅಂತ ಅಂತೇಳಿ ಎಲ್ಲ ಒಂದು ಕಡೆಗೆ ಯಾ ದಿಲ್ಲಿಗೆ ಹೋಗಿ ಏನು ಮಾಡಿದ್ರು ಅಂತೇಳಿ ಯಾರು ಮಾತಾಡ್ತಾಬಾರ್ದು ಯಾರು ಮಾತಾಡಿದ್ರು ಇವನು ಅನಂತರ ಎಲ್ಲರೂ ಒಂದು ಕಡೆಗೆ ಇಟ್ಬಿಡ್ತಾರೆ ಬತ್ತಿನ ಅದಕ್ಕೆ ನಾನು ಹೇಳಪ್ಪ ನಾನು ಮಾಡಿದ್ದೀನಿ ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದೀನಿ ಏನೆಲ್ಲ ಕಷ್ಟ ಆಯಿತು ಅಂತೇಳಿ ನಿಮ್ಮ ಮುಂದೆ ಹೇಳ್ಕೊತ ಇದ್ದೀನಿ ಅದನ್ನು ಯಾಕೆಂದರೆ ಇವತ್ತು ಹಣಕಾಸಿನ ತರ್ತಕ್ಕಂಥದ್ದು ಅಷ್ಟು ಸ್ವರೂಪದ ಮಾತಲ್ಲ ಇವತ್ತು ರಾಜ್ಯ ಸರ್ಕಾರಕ್ಕೆ ಯಾವ ಥರ ಸವಾಲಿದೆಯೋ ಕೇಂದ್ರ ಸರ್ಕಾರಕ್ಕೂ ಅದೇ ಥರ ಸವಾಲಿದೆ ಎಲ್ಲ ಒಂದು ಕಡೆಗೆ ನಾವು ಜನರ ನಿರೀಕ್ಷೆಗೆ ಬದುಕಬೇಕಾದಾಗ ನಾವು ಕೆಲವು ತಂತ್ರಗಳು ಮಾಡ್ತೀವೋ ಮಂತ್ರ ಮಾಡ್ತೀವೋ ಎಂತ ಮಾಡಿ ಏನೋ ಮಾಡ್ತೀವಿ ಅದನ್ನು ತರುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ ಈಗ ಈಗ ಅದು ಈಗ ಇದು ಮುಗಿದಿದೆ ಒಟ್ಟು ಐವತ್ತು ಕೋಟಿ ಇವತ್ತು ಈ ರಸ್ತೆಗೆ ತಂದಿದೆ ಕೆಲಸ ಪ್ರಾರಂಭ ಆಗ್ತದೆ ಈಗಾಗಲೇ ಇದು ಟೆಂಡರ್ ಫಿಕ್ಸ್ ಆಗಿದೆ ಬಟ್ ಲ್ಯಾಂಡ್ ಅಕ್ವಸಿಷನ್ನು ಇನ್ನೂ ಇಶ್ಯೂ ಸಾಲ್ವ್ ಆಗಿಲ್ಲ ಸೊ ಹಂಗಾಗಿ ಇದು ಲ್ಯಾಂಡ್ ಎಕ್ವಸಿಷನ್ ಇಶ್ಯೂ ಸಾಲ್ವ್ ಆಗಬೇಕಾಗುತ್ತೆ ಆ ಕಾರಣಕ್ಕೆ ಲ್ಯಾಂಡ್ ಎಕ್ವಸಿಷನ್ ಇಂಪಾರ್ಟೆಂಟು ಆ ಲ್ಯಾಂಡನ್ನು ಪಡೆಯೋದಕ್ಕೆ ಈಗ ನೀವು ಎಲ್ಲ ಒಂದು ಕಡೆಗೆ ಹತ್ತು ಎಕರೆ ಬೇಕು ಅಂದರೆ ಒಂಬತ್ತುವರೆ ಎಕರೆ ಸಿಕ್ಕಿ ಒಂಬತ್ತುವರೆ ಸಿಕ್ಕಿ ನಾರ ಎಕರೆ ಇಲ್ಲ ಅಂದ್ರೆ ಕೆಲಸ ಆಗೋದಿಲ್ಲ ಇದು ಇದು ನ್ಯಾಷನಲ್ ಇದೊಂದು ದೊಡ್ಡ ಪ್ರಾಬ್ಲಮ್ ಅವರೆಲ್ಲರೂ ಕೂಡ ರೂಲ್ಸ್ ಪ್ರಕಾರನೆ ಹೋಗ್ತಾರೆ ಅವ್ರದ್ದೆಲ್ಲ ಸೊ ಹಾಗಾಗಿ ಇದು ಬಹುಶಃ ನಮ್ಮ ಅವಧಿನಲ್ಲೇ ಪರಿಪೂರ್ಣವಾಗಿ ಮುಗಿದು ಆಮೇಲೆ ತದನಂತರ ಇದು ಇದು ಪ್ರಾರಂಭ ಆದ ಮೇಲೆ ಬಡವನಹಳ್ಳಿಯಿಂದ ಮುಂದಕ್ಕೆ ಬೈರಿನಹಳ್ಳಿ ಊರಿಗೆ ತಗೊಂಡೋಗಿ ಏರ್ಪೋರ್ಟಿಗೆ ತಗೊಂಡೋಗ್ಬೇಕು ಅದನ್ನು ಏರ್ ಏರ್ಪೋರ್ಟಿಗೆ ನಮಗೆ ಇನ್ನು ಭಾನವಾರದಿಂದ ಬಿಟ್ಟ ತಕ್ಷಣ ಭಾನವಾರದಿಂದ ಉಳಿಯಾರ್ ಉಳಿಯಾರಿಂದ ಸಿರಾ ಸಿರಾದಿಂದ ಈ ರೋಡಿಂದ ಸೀದಾ ಹೋಗಿ ಅಲ್ಲಿ ಆಂಧ್ರಕ್ಕೆ ಹೋಗ್ಬೋದು ಇನ್ನೊಂದು ಕಡೆಗೆ ಹೋಗ್ಬೋದು ಎಲ್ಲ ಹೋಗ್ಬೋದು ನಮಗೆ ಕಂಪ್ಲೀಟ್ ಅಂತಂದ್ರೆ ನಮಗೆ ಈ ರೀತಿಯಾಗಿ ತುಮಕೂರು ಮೇಲೆ ದಾ ದಾಬಸ್ಪೇಟೆ ನೆಲಮಂಗಲ ಈ ಕಟ್ಟಡ ಬೇಡ ಅಂತ ಹೇಳಿ ಈ ರೋಡ್ ಮಾಡೋ ಅಂತ ಯೋಚನೆಯನ್ನ ದೂರದೃಷ್ಟಿ ಇಟ್ಕೊಂಡು ಮಾಡಿದ್ವಿ ಅದೆಲ್ಲ ಒಂದು ಸಹಾಯ ಆಗ್ತದೆ ಈಗ ನನ್ನ ಮಾ ನನ್ನ ಆಸೆ ಇರ್ತಕ್ಕಂಥದ್ದು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಏರ್ಪೋರ್ಟ್ ಮಾಡಬೇಕು ಅಂತಕ್ಕಂಥ ಪ್ರಪೋಸಲ್ ಕೂಡ ನಾವು ಕೊಟ್ಟಿದ್ದೀನಿ ಅದಕ್ಕೆ ಅದು ಪೂರ್ವಕವಾಗಿ ಈ ರಸ್ತೆಗಳು ಕೂಡ ಎಲ್ಲ ಸಹಾಯವಾಗ್ತದೆ ಸೊ ಅದು ಮುಂದೆ ಏನಾಗುತ್ತೆ ಯಾವ್ಯಾವ ಸ್ಟೇಜ್ ತಗೊಂಡಿದೆ ಅಂತಕ್ಕಂಥದ್ದು ಇನ್ನೊಂದು ಸಂದರ್ಭದಲ್ಲಿ ಹೇಳೋಣ ಇವತ್ತು ನಿಮ್ಮ ಮುಕ್ತ ಮನಸ್ಸಿಂದ ಏಳ್ನೂರ ಐವತ್ತು ಕೋಟಿಯನ್ನು ಕೇಂದ್ರದಿಂದ ತಂದಿದ್ದೇವೆ ಅದು ಮುಂಜೂರಾತಿ ಆಯಿತು ಅದೇನೆಲ್ಲ ಒದ್ದಾಟ ಆಗಿ ಆಗಿ ಅಂತಿಮವಾಗಿ ಮೊನ್ನೆ ದಿವಸ ನಮಗೆ ಆದೇಶ ಬಂತು ಇದು ಮುಂಜೂರಾತಿ ಆಯಿತು ಇದಕ್ಕೆ ನನಗೆ ಸಹಕಾರ ಮಾಡಿದವರು ಅಂತ ಹೇಳಿದ್ರೆ ಕರ್ನಾಟಕದಿಂದ ಹೋಗಿರ್ತಕ್ಕಂಥ ಐ ಎ ಎಸ್ ಆಫೀಸರ್ಗಳು ಏನು ದೆಹಲಿನಲ್ಲಿದ್ದರು ಅವ್ರನ್ನ ನಿತಿನ್ ಗಡ್ಕರಿ ಅವರು ನಾನು ಇವತ್ತು ನಾನು ನಿತಿನ್ ಗಡ್ಕರಿ ಅವರಿಗೆ ಧನ್ಯವಾದವನ್ನು ಹೇಳಬೇಕಾಗ್ತದೆ ತಾವು ಯಾವಾಗಲೇ ಹೋದಂಥ ಸಂದರ್ಭದಲ್ಲೂ ಕೂಡ ಅತ್ಯಂತ ಪ್ರೀತಿಯನ್ನು ಕರೆದು ಕರ್ನಾಟಕದವರಿಗೆ ನೀವು ಕೆಲಸವನ್ನು ಮಾಡಿ ಕೆಲಸ ಮಾಡಿ ದುಡ್ಡು ಕೊಡ್ತೀನಿ ಅಂತ ಹೇಳುವಂಥ ಒಂದು ಮಂತ್ರಿ ಅವರು ವಿಶೇಷವಾಗಿ ಕಾಳಜಿಯನ್ನು ವಹಿಸಿ ನಮಗೆ ಮಂಜೂರಾತಿಯನ್ನು ಮಾಡಿಕೊಟ್ರು ಮಾಡಿಕೊಟ್ಟಿದ್ದರಿಂದ ಈಗ ಆರುನೂರ ಐನೂರ ಎಂಬತ್ತೈದು ಕೋಟ್ರಿಗೆ ಮಂಜೂರಾತಿ ಆಗಿದೆ ಮುಂಜೂರಾತಿಯಾಗಿ ಇನ್ನು ಕೆಲಸ ಪ್ರಾ ಟೆಂಡರ್ ಆಗಿ ಕೆಲಸ ಪ್ರಾರಂಭ ಆಗ್ತಕ್ಕಂಥದ್ದು ಇದ್ರ ಜೊತೆಗೆ ನಮ್ಮ ಇಲ್ಲಿ ಐ ಬಿ ಸರ್ಕಲ್ ಇಂದ ಹಿಡ್ಕೊಂಡು ನಮಗೆ ಮೊದ್ಲೂರ್ ಮೇಲೆ ಆಂಧ್ರ ಬಾರ್ಡರ್ಗೆ ಅದು ಟೋಟಲಿ ಅದ್ರಿಗೆ ಆಗಿರ್ತಕ್ಕಂಥದ್ದು ನೂರ ಐವತ್ತು ನೂರ ಅರವತ್ತಾರು ಕೋಟಿ ಅರವತ್ತಾರು ಪಾಯಿಂಟ್ ಐದು ಎಂಟು ಫೈ ಫೈ ಫಾರ್ಟಿ ಫೋರ್ ಇ ಆಂಧ್ರ ಪ್ರದೇಶದ ಕೋಡಿಗೊಂಡ ಲೇಪಾಕ್ಷಿ ಮಡಕಿರ ರೊಳ್ಳ ಆಗಲಿ ಕರ್ನಾಟಕದವರೆಗೆ ನೂರ ಮೂರು ಕಿಲೋಮೀಟರ್ ದ್ವಿಪಥ ರಸ್ತೆಯನ್ನು ಅಭಿವೃದ್ಧಿಪಡಿಸಿದ್ದು ರಾಜ್ಯದಲ್ಲಿ ಆಂಧ್ರ ಪ್ರದೇಶ ಕಡೆಯಿಂದ ಚಿರಾಪಟ್ಟಣದವರೆಗೆ ಹದಿಮೂರು ಪಾಯಿಂಟ್ ಐದು ಸೊನ್ನೆ ಉದ್ದದ ರಸ್ತೆಯನ್ನು ದ್ವಿಪಥ ಮತ್ತು ಚತುಷ್ಪಶ ರಸ್ತೆಯನ್ನಾಗಿ ಅಭಿವೃದ್ಧಿ ಮಾಡಲು ನೂರ ಅರವತ್ತಾರು ಪಾಯಿಂಟ್ ಐದು ಎಂಟು ಕೋಟಿ ಇದು ಈಗ ಇದು ಮುಂಜೂರಾತಿ ಆಗಿದೆ ಇದು ಲ್ಯಾಂಡ್ ಎಕ್ವಜಿಶನ್ ಕಾಸ್ಟ್ ಇದೆ ಲ್ಯಾಂಡ್ ಇವತ್ತು ಎಕ್ವಜಿಷನ್ ಕೂಡ ಅವನೇನ್ ಕೇಳಿಸ್ಕಂತಿಲ್ಲ ಈಗ ಟೋಟಲಿ ಇವತ್ತು ಅಧಿಕಾರಿಗಳಿಗೆ ನಾನು ಧನ್ಯವಾದ ಹೇಳ್ಬೇಕಾಗ್ತದೆ ನಾನು ಒಂದು ಕೃಷಿಯಲ್ಲಿ ಬಂತು ಫೈನಾನ್ಸ್ ಕಮಿಟಿ ಮುಂದೆ ಹೋಯ್ತು ಇವ ಲಕ್ಷ್ಮಿಕಾಂತ ಅವ್ನು ಡೆಲ್ಲಿ ನಾವಲ್ ಸಿರಬಿಟ್ ಇದ್ದ ಈ ಥರ ಬಂದಿದೆ ಮೀಟಿಂಗ್ ಇದೆ ಒಂಬತ್ತು ಗಂಟೆಗೆ ನಾನು ಒಂದು ಮೆಸೇಜ್ ಹಾಕಿದೆ ಅವರಿಗೆ ಮೆಸೇಜ್ ಹಾಕಿದ ತಕ್ಷಣ ವಿತ್ ಇನ್ ಹಾಫ್ ಅನ್ ಅವರ್ ಒನ್ ಅವರ್ ಮೆಸೇಜ್ ವಾಪಸ್ ಬರ್ತದೆ ಐವ್ ಇನ್ಸ್ಟ್ರಕ್ಟೆಡ್ ಆಲ್ ದಿ ಡಿಪಾರ್ಟ್ಮೆಂಟ್ ಟು ಕ್ಲಿಯರ್ ಅಂತ ಅದೇ ರೀತಿ ಕ್ಲಿಯರ್ ಆಯಿತು ಸಾಯಂಕಾಲದೊತ್ತಿಗೆ ಸೊ ಯಾಕೆ ನಾನು ನಿಮ್ಮ ಹತ್ರ ಹೇಳ್ತೀನಿ ಅಂತಂದ್ರೆ ನೀವು ನಾನು ಬೇರೆ ಕಡೆ ಪ್ರೆಸ್ ಫೀಟ್ ಮಾಡೋದು ಬೇರೆ ಅದು ಸಿರದಲ್ಲಿ ಮಾಡ್ಬೇಕಾದಾಗ ಎಲ್ಲೋ ಒಂದು ಕಡೆಗೆ ನಮ್ಮ ನಮ್ಮ ನಿಮ್ಮ ಬಾಂಧವ್ಯದ ಹಿನ್ನೆಲೆಯಲ್ಲಿ ನಾವು ಸ್ವಲ್ಪ ಇನ್ನೆಲ್ಲ ಇರೋದ್ ಹೇಳ್ಬೇಕಾಗ್ತದೆ ಒಟ್ಟಾರೆ ನಮಗೆ ಅಲ್ಲಿಗೆ ಹೆಚ್ಚು ಕಮ್ಮಿ ಏಳ್ನೂರೈವತ್ತು ಕೋಟಿ ಏಳ್ನೂರ ಕೋಟಿ ಕೋಟಿ ರೂಪಾಯಿದಷ್ಟು ಇವತ್ತು ಹಣ ತರೋದಕ್ಕೆ ಸಾಧ್ಯ ಆಗಿದೆ ಇವತ್ತು ಎಲ್ಲೋ ಒಂದು ಕಡೆಗೆ ರಾಜ್ಯ ಸರ್ಕಾರದಲ್ಲಿ ಏನಾಯ್ತು ಗುಡ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಇದು ಇಂಪಾರ್ಟೆಂಟ್ ಏಳ್ನೂರ ಐವತ್ತು ಕೋಟಿ ರೂಪಾಯಿ ರಸ್ತೆ ಗತ್ತ ಇದ್ವಿ ಇದರ ಜೊತೆಗೆ ಇನ್ನೊಂದು ಪ್ರಪೋಸಲ್ ಸಿರಾ ಎಂಟ್ರೆನ್ಸ್ ಬೈಪಾಸ್ ಅಲ್ಲಿ ಅಂಡರ್ ಪಾಸ್ ಇಂದ ಶುರು ಮಾಡಿ ಅಪ್ ಟು ದಟ್ ಎ ಪಿ ಎಂ ಸಿ ರೋಡ್ ಕೂಡ ಕೊನೆವರೆಗೂ ಕೂಡ ಅದೊಂದು ರೋಡ್ ಪ್ರಪೋಸಲ್ ಕೂಡ ಮಾಡಿದ್ವಿ ಈಗ ಅದನ್ನು ಕೇಂದ್ರ ಸರ್ಕಾರದಿಂದ ಪಡೆ ಪಡೆ ಪಡಿಬೇಕು ಅಂತ ಹೇಳಿ ಅದು ಮೊದಲು ಅದು ರಾಷ್ಟ್ರೀಯ ಆಗಿತ್ತು ಈಗ ರಾಷ್ಟ್ರೀಯ ದಾರಿ ಅಲ್ಲ ಎನ್ ಎಚ್ ಬೇರೆ ಆಯಿತು ಇವೆಲ್ಲದೂ ಬೇರೆ ಬೇರೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ರಸ್ತೆಯನ್ನು ಅಭಿವೃದ್ಧಿ ಮಾಡೋದಕ್ಕೆ ಕೇಂದ್ರ ಸರ್ಕಾರದಿಂದ ಇದು ಆಕ್ಚುಲಿಗೆ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರೋದು ಬಟ್ ಎಲ್ಲ ಒಂದು ಕಡೆಗೆ ಇಲ್ಲಿ ಸ್ವಲ್ಪ ಕಷ್ಟ ಆ ಕಾರಣ ಕಲ್ಲಿಂದರೂ ಕೂಡ ತರಬೇಕು ಅಂತೇಳಿ ಅದೊಂದು ಏನೋ ಒಂದು ಹೊಸ ಪ್ರಪೋಸಲ್ ನಾವು ಕೊಡ್ತಾ ಇದೀವಿ ನಿತಿನ್ ಗಡ್ಕರಿ ಮುಂದೆ ಹಾಗಾಗಿ ಅವರಿಂದ ದುಡ್ತರ ಪ್ರಯತ್ನ ಪಡೋದ್ರ ಜೊತೆಗೆ ನಮ್ದು ಈಗ ನಮ್ಮ ಗುಮ್ನಳ್ಳಿ ಹತ್ರ ಲೆಫ್ಟಿಗೆ ಬರ್ತಕ್ಕಂಥದ್ದು ಇದು ಗಜವಾನಹಳ್ಳಿ ಓಜಗುಂಟೆ ಮದಗಿರಿ ಈ ರೀತಿಯ ಕೂಡ ನೆಕ್ಸ್ಟ್ ಫೇಸ್ ಅಲ್ಲಿ ತಗೋಬೇಕು ಅಂತ ಮಾಡಿದ್ವಿ ಯಾಕಂದ್ರೆ ಹಂತ ಹಂತವಾಗಿ ಮಾಡ್ಕೊಂಡು ಹೋಗೋಣ ಒಂದೇ ಸರಿ ಆದ್ರೆ ಮಾಡೋದಿಲ್ಲ ಹೇಳಿ ಈಗ ನಮ್ಮಲ್ಲಿ ಕೆಲವು ಅನೇಕ ಜಿಲ್ಲೆಗಳಲ್ಲಿ ಈ ಪ್ರಸ್ತಾಪ ಇತ್ತು ರಿಂಗ್ ರೋಡ್ ಎಲ್ಲೂ ಕೂಡ ಉಪಕೊಂಡಿಲ್ಲ ನಮಗೆ ಈ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ನಾವು ಕಟ್ ಮಾಡಿಬಿಟ್ಟು ನಾವು ಇಷ್ಟಕ್ಕೆ ಶಾರ್ಟ್ ಮಾಡಿ ನಾವು ಪ್ರಪೋಸಲ್ ಕೊಟ್ವಿ ಇದಾಯಿತು ಸೊ ಈ ರೀತಿಯಾಗಿ ನಾವು ಮಾಡಿದ ಪ್ರಯತ್ನದಿಂದಾಗಿ ಸಹ ಆಯಿತು ಅದಕ್ಕೆ ನಮಗೆ ಚೀಫ್ ಇಂಜಿನಿಯರ್ ಇದ್ರು ಪಾಪ ರಮಣೇಂದ್ರ ಅಂತೇಳಿ ಅವರು ಚೀಫ್ ಇಂಜಿನಿಯರು ನಮ್ಮ ಲಕ್ಷ್ಮಿಕಾಂತು ಶಿವ್ಕುಮಾರರು ಇವರೆಲ್ಲರ ಪ್ರಯತ್ನದಿಂದಾಗಿ ನಮ್ಮ ಈ ರಸ್ತೆಗಳು ಸುಮಾರು ಏಳ್ನೂರೈವತ್ತು ಕೋಟಿ ರೂಪಾಯಿ ನಷ್ಟು ಹಣವನ್ನು ತರೋದಕ್ಕೆ ಸಾಧ್ಯ ಆಗಿದೆ ಈಗ ಏನಾಗಿದೆ ನಮಗೆ ಬರೋದು ಲ್ಯಾಂಡ್ ಎಕ್ವೊಸಿಷನ್ ಪ್ರಾಬ್ಲಮ್ ಲ್ಯಾಂಡ್ ಅಕ್ವೈರ್ ಆಗ್ತಿರಲ್ಲ ಈಗ ಮೊದಲು ಕಡೆದು ಏನೂ ಮಾಡೋಕ್ಕಾಗ್ತಾಯಿಲ್ಲ ಲ್ಯಾಂಡ್ ಇಲ್ದಾನೆ ಅದಕ್ಕೆ ಈಗ ಪವರ್ಸ್ ಎಲ್ಲದು ಕೂಡ ತುಮಕೂರು ಜಿಲ್ಲೆದು ಪವರ್ಸ್ ಎಲ್ಲದು ಕೂಡ ಲ್ಯಾಂಡ್ ಎಕ್ವಸಿಷನ್ ಆಫೀಸರ್ ಬೆಂಗಳೂರಿನಲ್ಲಿದ್ದವರು ಆದರೆ ಈಗ ತುಮಕೂರಿಗೆ ವರ್ಗಾಯಿಸಿದರು ಆ ಪವರ್ಸ್ ಎಲ್ಲೋದು ಕೂಡ ಇವರಿಗೆ ಕೊಟ್ಟಿದೆ ಈಗ ಲ್ಯಾಂಡ್ ಎಕ್ವೊಸಿಷನ್ಗೋಸ್ಕರ ನಾವು ಇನ್ನು ಬೆಂಗ್ಳೂರಿಗೆ ಹೋಗ್ಬೇಕಾಗಿಲ್ಲ ಇಲ್ಲಿ ತುಮಕೂರಲ್ಲೇ ಮಾಡ್ಬೋದು ಏನಾಗುತ್ತೆ ಅಂದ್ರೆ ಉದಾಹರಣೆ ಹೇಳ್ತೀನಿ ನಾ ಉಳಿಯ ಟು ಅದು ನಾನು ಮಂತ್ರಿ ಆದಾಗ ಪ್ರಾರಂಭದಲ್ಲಿ ಶುರುವಾಗಿದ್ದು ಇನ್ನೂವರೆಗಾಗಿ ಲ್ಯಾಂಡ್ ಎಕ್ವಜಿಷನ್ ಶುರು ಸರ್ಟ್ ಆಗಿಲ್ಲ ಈಗ ಉದಾಹರಣೆಗೆ ನೀವು ಇಲ್ಲಿ ಹೋಗ್ತೀರಿ ಮೇಕೆರಹಳ್ಳಿ ಬಿಡುತ್ತಿದ್ದಕ್ಕೆ ಯಾವ ಲ್ಯಾಂಡ್ನು ಕೂಡ ಅಲ್ಲಿ ಸರಿಯಾಗಿ ಅಕ್ವೈರ್ ಆಗಿಲ್ಲ ಶಿರಾ ಟೌನ್ ಅಲ್ಲೂ ಆಗಿಲ್ಲ ಈ ಇದು ಇದೆಲ್ಲದೂ ಸಾಲ್ವ್ ಮಾಡಬೇಕಾದಾಗ ನಮಗೆ ಪ್ರಾಬ್ಲಮ್ ಇರ್ತದೆ ಲ್ಯಾಂಡ್ ಎಕ್ವಜಿಷನ್ ಆಫೀಸರ್ ಈಗ ಆ ಪವರ್ಸನ್ನು ಕೂಡ ತುಮಕೂರು ನಾಂಡ್ ಆಫೀಸರ್ ಕೊಟ್ಟಿರೋದ್ರಿಂದ ಸುಲಭ ಆಗ್ತದೆ ರಸ್ತೆ ಮುಗಿದು ಆರು ವರ್ಷ ಹತ್ತು ವರ್ಷ ಆದ್ರೂ ಕೂಡ ಅಲ್ಲಿಷ್ಟು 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 ಇವತ್ತು ರೈತರು ಎಲ್ಲಿ ಬಿಟ್ಟಿಲ್ವೋ ಅಲ್ಲ ರಸ್ತೆಗಳನ್ನ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಸೊ ಹಾಗಾಗಿ ಅದೊಂದು ಬದಲಾವಣೆ ಅಂತಂದಿದ್ದೀವಿ ಸೊ ನಿಮ್ಮ ನಿಮ್ ಇರಲಿ ಅಂತೇಳಿ ಎಲ್ಲ ಒಂದು ಕಡೆಗೆ ಯಾ ದಿಲ್ಲಿಗೆ ಹೋಗಿ ಏನು ಮಾಡಿದ್ರು ಅಂತೇಳಿ ಯಾರು ಮಾತಾಡ್ಕೋಬಾರ್ದು ಯಾರು ಮಾತಾಡಿದ್ರು ಇವನು ಅನಂತರ ಎಲ್ಲರೂ ಒಂದ್ ಕಡೆಗೆ ಇಟ್ಕೊಡ್ತಾರೆ ಬರ್ತೀನಿ ಅದಕ್ಕೆ ನಾನು ಹೇಳಪ್ಪ ನಾನು ಮಾಡಿದ್ದೀನಿ ಪ್ರಾಮಾಣಿಕ ಪ್ರಯತ್ನ ಪಟ್ಟಿದೀನಿ ಏನೆಲ್ಲ ಕಷ್ಟ ಆಯ್ತು ಅಂತೇಳಿ ನಿಮ್ ಮುಂದೆ ಹೇಳ್ಕಂತ ಇದ್ದೀನಿ ಅದನ್ನ ಯಾಕಂದ್ರೆ ಇವತ್ತು